Akashvani Mangalore.
Kannada ರಾಜ್ಯದ ನಾಯಕ ನಾಡು ಇಕ್ಕೇರಿ.
ಸಾಮ್ರಾಟ್ ಸಂಕಣ್ಣೆ ತುಳು ನಾಟಕ. ರಚನೆ ರತ್ನಾಕರ ರಾವ್ ಕಾವೂರು.
ದೇಶದ ಧವಳಗಿರಿ, ಧರ್ಮ ದೇಶದ ಧವಳಗಿರಿ. ನ್ಯಾಯೊಡು ನಡತಿನ ನಾಯಕೆರು ಕಾಯೊಡು ಕಾಪುನ ಕರ್ತವೆರು. ನ್ಯಾಯೊಡು ನಡತಿನ ನಾಯಕೆರು ಕಾಯೊಡು ಕಾಪುನ ಕರ್ತವೆರು. ಕನ್ನಡ ರಾಜ್ಯದ ನಾಯಕ ನಾಡು ಇಕ್ಕೇರಿ, ನಾಯಕ ನಾಡು.
ಅಯ್ಯಯ್ಯಪ್ಪೋ, ಸೈತೇನೆ ದೇವರೇ, ಅವು ಅವು ಕೊಳ್ಳಿ ಭೂತ.
ಹಾ ಅಂದ ಅಂದು ಕಲ್ಲಣ್ಣ, ಭೂತ ಭೂತ ಕೊಳ್ಳಿ ಭೂತ ಅಂದು. ಇನಿ ಅಮಾವಾಸ್ಯದ ದಿನ ಕೊಳ್ಳಿ ಭೂತದ ತೂತ ಕಿಡಿಕ್ ನರಮಾನಿನ ಕಣ್ಣೇ ಪುಡದು ಪೋಪುಣಿಗೆ, ಕೈಕಾರು ಪತ್ತುದು ಭಸ್ಮಾಪುಣಿಗೆ. ಕ ಕ ಕಲ್ಲಣ್ಣ, ಇನಿ ನಮ್ಮ ಸೈಪಿನ ಖಂಡಿತ.
ಹಾ, ಅಯ್ಯೋ ಮಲ್ಲಣ್ಣ, ಅಲ್ಲ ಅವಲ್ ತೂಲಗೆ ಕುಡಂಜಿ ಭೂತ. ಕಪ್ಪು ಕುಂಟು ಕೊಟ್ಕ ಪಾಡೊಂದು ಇಂಚಿಗೆ ಬರೊಂದುಂಡು.
ಅಂದಂದು ಅವು ಕಂಟೆಲ್ ಪತ್ತದ ಕೆರ್ಪಿನ ಕುರ್ಪಿಲ್ ಭೂತ ಭೂತ ಭೂತ, ಅಯ್ಯಯ್ಯೋ ಭೂತ
ಭೂತ ಭೂತ, ಇನಿ ಯಾನು ಸೈಪಿನಿ ಖಂಡಿತ. ಮಲ್ಲಣ್ಣ, ಯಾನು ಯಾನು ಒಂಜಿ ವೇಳೆ ಭೂತದ ಬಾಯಿಗೆ ತಿಕ್ಕದು ಸೈತಡ ಎನ್ನ ಮೋಕೆದ ಸರ್ಪಕ್ಕೆಗೆ ಏರಪ್ಪ ಗತಿ.
ಅಂದೆ ಓ ಕೋಟೆ ಕಾಪುನ ಕಲ್ಲಣ್ಣ, ದಾಯ ಪೋಡಿದು ಸೈಪ. ಭೂತೊಳ ಅಂಚ ಮಾತ ಏರಲ್ಲಿ ಕೆರ್ಪುಜಿದಾನೆ. ಕತ್ತಲೆಡು ಕಣ್ಣಿಗೆ ತೋಜಿನ ಮಾತ ಭೂತ ಅತ್ತು. ಒಂತೆ ನಿಲಮಲ್ತನು ಕಣ್ಣು ಬುಲಾದ ತುಲ ಓಲುಂಡು ಭೂತ.
ಅಂದು ಮಲ್ಲಣ್ಣ, ನಿದ್ರದ ಕಣ್ಣಿಗೆ ದಾದಾದ ತೋಜುಂಡು. ಓಲುಂಡು ಭೂತ, ಭೂತ ನಮನೆ ಭೂತ.
ಅಂದ ಇತ್ತೆ ಧೈರ್ಯ ಬತ್ತಂಡ.
ದಾನೆ ಪಂಡ ಎಂಕ್ ಧೈರ್ಯನ? ಈ ಕಲ್ಲ ತಿಗಲದ ಕಲ್ಲಣ್ಣಗ್ ಅಪಧೈರ್ಯನ? ಅಂಚ ಪಂಡಿನಕ್ಲೇರು ಇತ್ತೆನೆ ಆಕ್ಲೆನ ತರೆಗಡ್ಪುವೆ, ಕೈಕಾರು ಕೊಚ್ಚಿ ಕೊಚ್ಚಿದು ದಕ್ಕುವೆ. ಮಲ್ಲಣ್ಣ, ಎನ್ನ ಕೈಟುಪ್ಪುನಿ ಕಾಜತ್ತು ಪರ್ತೆ ಕತ್ತಿ ಈಟಿ. ಹಿ ಹಿ ಹ ಹ. ಅಯ್ಯಯ್ಯೋ ಮಲ್ಲಣ್ಣ, ಬು ಭೂತ ಮಮ ಮಾಸ್ತಿ.
ಓ ಕಲ್ಲ ತಿಗಲದ ಕಲ್ಲಣ್ಣ, ಅವು ಮಾಸ್ತಿ ಅತ್ತು, ನಿನ್ನ ದೋಸ್ತಿ ಸರ್ಪಕ್ಕೆ.
ದಾನೆ ಎನ್ನ ಸರ್ಪಕ್ಕೆನ?
ಹಾ.
ಓ ನಿನ್ನ ಸೊರ್ಕುದ ಕತೆನೆ, ಯಾನೊರ ಪೋಡಿದು ಪೋಯೆ. ಹಿ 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 ಹಿ, ಇತ್ತೆ ಧೈರ್ಯ ಅಂಡು.
ಬೊಕ್ಕದಾನೆ ಧೈರ್ಯ ಪಂಡ ಬಾಯಿಡ್ ಬಡಾಯಿ ಕೊಚ್ಚಿಲಕನ ಕಡ್ಪುವೆ ದರ್ಪುವೆ ತೊರ್ಪುವೆ ಮೋನೆಡ್ ಮೀಸೆ ಇತ್ತುಂಡ ಯಾವಂದು ತಿಗಲೆಡ್ ತಂಕಲ ಬೋಡು.
ಅವು ಎಂಕುಲು ಕುಸಾಲು ಗೊಬ್ಬಿನಿಯ ಸರ್ಪಕ್ಕೆ. ದೂರೊಡು ನಿನ್ನ ಮಂಡೆ ತೋಜಿಂಡು ಅಂಚೊಂಜಿ ಎಲ್ಯ ಚೆಂಡೆ ಬೊಟ್ಟಿನಿ ಅತಯ ಮಲ್ಲಣ್ಣ.
ಅನ್ನಂದು ಸರ್ಪಕ್ಕೆ ಪೊಕ್ಕಡೆ ಪೂರ ಪೊಕ್ಕಡೆ ಅಲ್ಲ ಸಮಾತುಲಗೆ ನಿನ್ನನ್ನು ಎನ್ನಿದೆನ್ನಿದು ಕಲ್ಲಣ್ಣೆ ಕಡ್ಡಿದ ಲೆಕ್ಕ ಬಚ್ಚಿದ ಬೋತೆ. ಆಂಡ ಭಾರಿ ಧೈರ್ಯದೇ.
<laughs> ಕಲ್ಲಣ್ಣೆ ಪೋಡಿಗೆದ ಪೊಕ್ಕೆ ಆಯನ ಧೈರ್ಯ ತೂವೆರಗಾದೆ ಈ ರಾತ್ರೆಡು ಮೆಲ್ಲ ಬತ್ತೆ.
ಅಂಚ ಪನಡ ಸರ್ಪಕ್ಕೆ ಈ ಎನ್ನ ಕೈ ಬುಡಿಯಡ ಯಾನು ಸೈಪಿನಿ ಖಂಡಿತ.
ಏರು ಸೈತುಂಡ ಏರೆಗುದಾನೆ ಆಂಡ ಒಂಜಿ ಪಂತ ಈ ಧೈರ್ಯದಾಯೆಂದು ಎಂಕ್ ತೆರಿಯೋಡು, ಯಾನ್ ನಿನನು ಮದ್ಮೆ ಆವೊಡು ಬರ್ಪೆ.
ಹಬ್ಬ ದೇವರೇ ಸಾಕಾಂಡು ಮದ್ಮೆ ಅವೆರ್ಲಾ ಕಷ್ಟ ಉಂಡು. ಪೊಣ್ಣು ಬೋಡುಂದು ಆಣು ನೆನೆತೆಡ ತಂಕದ ಆಣ್ ಎಂಕು ಬೋಡುಂದು ಪೊಣ್ಣು ನೆನಪುವಲು. ಅವುಲಾ ಸತ್ಯ ಇಂದುಲಾ ಸತ್ಯ. ಮಲ್ಲಣ್ಣ ಕೈಕ್ ಬತ್ತಿನ ಬಾಯಿಗೆ ಬರ್ಪು ಜತ್ತ ದಾನೆ ಮಲ್ಪಡು.
ಜನ್ಮಗು ಬತ್ತಿನ ನರಮಾನಿಗೆ ಕಷ್ಟ ಸುಖ ಉಪ್ಪೊಡೆತ್ತ ತಂಕ ತೋಜೊಡ್ಡ ತರ ಖರ್ಚು ಮಲ್ಪೊಡು. ಸರ್ಪಕ್ಕೆ ಬೋಡಂಡ ಯಾನು ಪಂಡಿಲಕ್ಕ ಕೇನಡು.
ಮಲ್ಲಣ್ಣ ಎಂಕು ಸರ್ಪಕ್ಕೆ ಬೋಡು. ಆಹಾ ಅಲೆನ ಪುರ್ಲುಗು ಯಾನು ಮರ್ಲಾದು ಪೋತೆ. ತೂಕ ತೂಕ ಅಂದ ಆಪಿನಲ್ನ ಮೋನೆ, ಕೇನ್ಗ ಕೇನ್ಗ ಅಂದ ಆಪಿನಲ್ನ ಪಾತೆರ. ಮಲ್ಲಣ್ಣ ನನ ಮಿತ್ತು ಕೇಣುವೆ ನಿನ್ನ ಪಾತೆರ.
ಅಂಚ ಸಾದಿಗೆ ಬಲ ಕಲ್ಲಣ ನನಮಿತ್ತು ಯಾನು ಪಂಡಿಲಕ್ಕ ನಮ್ಮ ಇರುವೆರ್ಲ ಕೋಟೆದ ಕಾವಲು ಕಾಪೊಡು. ದಾನೆ ಒಪ್ಪಿಗೆನಾ?
ಸೈ ನಿನ್ನ ಪಾತೆರಗು ಎನ್ನ ಒಪ್ಪಿಗೆ.
ಅಂಚಾಣ ಕೇನ್ ಇನಿಡ್ದು ಬೊಕ್ಕ ರಾತ್ರಿ ಪದ್ರಾಡು ಗಂಟೆ ಮುಟ್ಟ ಯಾನು ನಿದ್ರೆ ಮಲ್ಪುನು ಈ ಕೋಟೆ ಕಾಪು. ರಾತ್ರಿ ಪದ್ರಾಡು ಗಂಟೆಡ್ದು ಬೊಕ್ಕ ಪುಲ್ಯ ಮುಟ್ಟ ಈ ಕೋಟೆ ಕಾಪುನು ಯಾನು ನಿದ್ರೆ ಮಲ್ಪುನು. ಎಂಚ ಅವ ಆವತ್ತ ಅಂಚಾಂಡ ಯಾನು ನಿದ್ರೆ ಮಲ್ಪರ ಪೋಪೆ ಎಚ್ಚರಿಗೆ.
ಹಾ ಆವ್ ಆವ್ ಹಾ ರಾತ್ರಿ ಪದಿರಾಡು ಗಂಟೆ ಮುಟ್ಟ ಆಯ ನಿದ್ರೆ ಮಲ್ಪುನು ಯಾನು ಕಾಪುನು. ಪದಿರಾಡು ಗಂಟೆಡ್ದು ಬೊಕ್ಕ ಯಾನು ಕಾಪುನು ಆಯ ನಿದ್ರೆ ಮಲ್ಪುನು. ಅಯ್ಯಯ್ಯೋ ಮೋಸ ಮಲ್ಲಣ್ಣ, ಇಂದು ಮಲ್ಲ ಮೋಸ ಉಂತಲ್ಪ ನಿನನು ಬುಡಾಯ.
ಉದನೆ ಸೈಸರೆ ಸಾಧ್ಯ ಹೆಚ್ಚಿ. ಮಲ್ಲ ಮುಂಡಾಸದ ಮೇಲರಸುಲು ಪನ್ಪಿನ ಅಹಂಕಾರ ತುಂಡರಸರಾಯಿನ ಎಂಕ್ಲ ನಿಮಿತ್ತ ಮಲ್ಪುನ ದಬ್ಬಾಳಿಕೆನ ಸೈಸರ ಸಾಧ್ಯಜ್ಜಿ. ವಿಜಯನಗರದ ಅರಸುನ ಆದೇಶಗೂ ತರತಕ್ಕಾದು ನಡಪುನ ಆ ಇಕ್ಕೇರಿದ ಮದದಿಂಜಿ ಅರಸರ್ನ ಸೊರ್ಕುಗು ಸವಾಲು ಪಾಡ್ತೇ ತಿರು. ಎತ್ತು ಸರ್ತಿ ಸಂಧಾನ ಮಲ್ತೊಲಿ, ಎತ್ತು ಸರ್ತಿ ತರತಗ್ಗಾವುಲಿ, ಎತ್ತು ಸರ್ತಿ ಕಪ್ಪ ಕಾಣಿಕ ಕೊರಲಿ, ಉಂದೆಕ್ ಅಂಚೆನೇಚ ದೆಕ್ಕು ಪರಕೀರ್ನ ಸಕಾಯ ಪಡೆವುಡು, ಬುದ್ಧಿದ ಗದ್ದಿಗೆ ಏರುಡು, ತತ್ತಿನಕಲ್ನ ತರಕ್ಲೇನೆ ಚೆಡ್ಡಿಗೊಪ್ಪೊಡು.
ಏರೋಲೋ ಹೌದಾದ ಗತ್ತಲ್ಲ ಅಲ್ಪ.
ಒಡೆಯರೆಗ್ ವಂದನೆ ಮಂತೊಂದೆ.
ಸರ್ಪಕ್ಕೆ ಎಂಚ ಬತ್ತ, ಏರೊಟ್ಟಿಗೆ ಬತ್ತ, ಬಲ ಬಲ ಈಹೇ ಈಯೇ ಎನ್ನ ರಾಣಿ.
ಆ ಕೋಟೆ ಕಾಪುನ ಕಲ್ಲಣ್ಣನೊಟ್ಟು ಕುದುರೆಡ್ ಕುಲ್ಲೊಂದು ಬತ್ತೆ. ಆ ಕಲ್ಲಣ್ಣನು ಮದಿಮೆ ಆಪೆಂದು ಬಾಸೆ ಕೊರ್ತೆ. ಮಾತ ಇರೆಗಾದು ಒಡೆಯರೆ.
<laughs> ಬಲೆ ಸರ್ಪಕ್ಕ, ಎಂಕ್ ನಿನ್ನ ಸಕಾಯ ಬೋಡು. ಯಾನು ಪಂಡಿಲಕ್ಕ ಕೇಂಡಡ ನಿನ್ನನ್ನು ಪದ್ದೈ ಬಂಗಾರಡು ಮುರ್ಕಾವೆ. ಒಂಜಿ ದಿನ ನಿನ್ನನ್ನು ಕೋಟೆದ ಮಹಾರಾಣಿ ಮಲ್ತದ ಬೆರಪಾವೆ. ಸಂತೋಷನ? ಆ ಇಕ್ಕೇರಿದ ದೊರಕ್ಲೇನು ಬುಡಯೇ, ಆ ಸದಾಶಿವ ನಾಯಕನ ಅಂತ್ಯಾವಡು ಬೊಕ್ಕ ಎಲ್ಲೆ ಸಂಕಣ್ಣೆ ಮಲ್ಲ ಸಂಕಣ್ಣೆ. <laughs>
ಸಂತೋಷ ಒಡೆಯರೆ. ಆಂಡ ಮಾತ ಗುಟ್ಟುಡೇ ಉಪ್ಪೊಡು. ಒಂಜಿ ವೇಳೆ ರಟ್ಟಾದು ಪೋಂಡ ಎನ್ನ ತರೆನೇ ರಟ್ಟದು ಪೋವು. ಇತ್ತೆದ ಕಾಲೊಡು ಗೋಡೆಗ್ಲ ಕೆಬಿ ಉಂಡು, ಜಾಗ್ರತೆ ಮಲ್ಪೊಡು.
ಆ ಕಾಲ ಕರಿದು ಬೋಡು ಸರ್ಪಕ್ಕ. ನನ್ನ ನಮ್ಮ ಕಾಲ ಎನ್ನ ಕಾಲ. ಕಲಬುರ್ಗಿದ ನವಾಬು ಫಿರೋಜ್ ಖಾನರ್ನ ಸಕಾಯ ಎಂಡೊಂಡು ಓರಿಸದ ಪ್ರತಾಪರುದ್ರೇ ಎಂಕಿ ಬೆರೆಸಾಯ ಕೊರೊಂದುಲ್ಲೇ. ಕೇಂಡನ ತೂಯನ ಸರ್ಪಕ್ಕ, ಇಕ್ಕೇರಿದ ಯುವರಾಜೇ ಎಲ್ಲೆ ಸಂಕಣ್ಣೆ ನಾಯಕೆ ಇಂಚಿಗೆ ಬರೊಂದುಲ್ಲೇ. ಯಾನು ಪಾಡೊಂದು ಪುನಃ ಮಾಸದ ಚೂರ್ದ ಆಸೆಗೆ ಬಲಿಯಾದಿ ಎನ್ನ ಬಲಿಕ್ಕೆ ಬರೊಂದುಲ್ಲೇ ಸರ್ಪಕ್ಕ ತೂಲಾ.
ಸರಿ ಒಡೆಯರೇ.
ಇಕ್ಕೇರಿದ ಯುವರಾಜೇ ಎಲ್ಲೆ ಸಂಕಣ್ಣ ನಾಯಕರಿಗೆ ಸ್ವಾಗತ, ಸಾರ ಸೊಲ್ಮೆದ ಸುಸ್ವಾಗತ.
ವಿರೂಪಣ್ಣ, ಇಕ್ಕೇರಿಡಿ ತಿಕ್ಕಂದಿ ಸುಕೋನು ನಾಡೊಂದು ಇಡೆಮುಟ್ಟ ಬತ್ತೆ. ವಿಚಾರ ಸಚಾರದಂತೆಯನ್ನ ಅಪ್ಪಾಜಿ ಮಂತಿನ ಬೇನೆಗು ಯಾನ ನಿನ್ನಡ ಮಾಪು ನಟ್ಟೋನ್ವೆ.
<laughs> ಎಲ್ಲೆ ಸಂಕಣ್ಣರೇ ಬಾಯಿಡ್ದು ಮಲ್ಲ ಪಾತೆರ, ಇರ್ನ ಸೇವೆಗಾದ ಈ ವಿರೂಪಣ್ಣೆ ಏ ಪುಗ್ಲ ತಯಾರಾದುಲ್ಲೇ.
ವಿರೂಪಣ್ಣ, ನಿನ್ನ ಸ್ವಾಮಿ ಭಕ್ತಿಗೆ ಮೆಚ್ಚಿಯ ನಾನು ನಮ್ಮ ಇರುವೇರ್ಲಾ ದೋಸ್ತಿಲು.
ಅರಸೆರ್ನ ಅಪ್ಪಣೆ ಸರ್ಪಕ್ಕ ಮೈ ನಡಗಾವುನ ಅಮಲು ಮೈ ಮರ್ಲಾಪಿನ ಅಪ್ಸರೆ ಒಂಜೆತ್ತೆ ಪಿರವಡು ಒಂಜಿ ಬರಡು ತೂಕ. ಎಲ್ಲೆ ಸಂಕಣ್ಣರ ಮನಸ್ಸು ಮಲ್ಲೆ.
ಹ್ಮ್, ದೆತೊನ್ಲೆ ಪರ್ಲೆ ಅಮೃತ.
ಸರ್ಪಕ್ಕೆ ಈ ಪುದರ್ ಓಲಾ ಕೇಂದಿನ ನೆನಪಾಪುಂಡು, ಆಂಡ ತೂಯಿನ ನೆನಪಾಪುಜು.
<laughs> ಯುವರಾಜರೇ, ಈ ಸರ್ಪಕ್ಕೆ ಇಕ್ಕೇರಿದ ಮಹಾರಾಣಿನ ಊಳಿಗದಾಲು <laughs> ಇನಿ ಇರೆನ ಸೇವೆಗಾದು ಪೊರ್ಲು ಪೊಣ್ಣುಲೆನೆ ಲೆತ್ತೊಂದು ಇಡೆ ಬೈದಲು.
ಆಹಾ, ಈತ ಪೊರ್ಲದ ಒಳಿಗದಾಲ್ ಎಂಕ್ಲ ನಿಕ್ಕೇರಡಿ ಇತ್ತೊಳ್ಳೊಂದು ಎಂಕ್ ಈತನೇಟ ಗೊತ್ತಿತ್ತಿಜ್ಜಿ. ಸರ್ಪಕ್ಕ ಈ ರೂಪಡು ರಂಬೆ ರಂಬೆ ಸರ್ಪಕ್ಕ.
ಯುವರಾಜರೇ, ಅಂತಪುರಟು ಬಣ್ಣ ಬಣ್ಣದ ರಂಬೆಲು ಪೊಣ್ಣುಲು ಇರೆಗಾದ ಕಾತಂದುಲ್ಲೇರು. <laughs> ಪಜ್ಜೆ ದುಂಬುದಿಲೇ ಸುಖತ ಸ್ವರ್ಗತೂಲೇ. ಪ್ರಾಯ ಉಪ್ಪುನಗ ಪಡೆವಂದಿ ಸುಖ, ಪ್ರಾಯ ದಂಗಿ ಬೊಕ್ಕ ಪಡೆಯ ರಾಪುಂಡೆ ಪಲ್ಲೆ.
ಅಂದು ಬಣ್ಣ ಬಣ್ಣದ ರಂಬೆಲು. ಪಜ್ಜೆ ದುಂಬು ದೀಪ ಸುಖತ ಸ್ವರ್ಗ ತೂಪೆ ಪೋಯಿ.
ಬಲೆ ಯುವರಾಜರೇ, ಬಲೆ.
<laughs> ಇಕ್ಕೇರಿದ ಯುವರಾಜ ಎಲ್ಲೆ ಸಂಕಣ್ಣೆ ಎನ್ನ ಕರ್ಪುಡು ಬೂರ್ದು ಕರಗೊಂದುಲ್ಲೆ. ಯಾನು ಜಿಡೆ ಇತ್ತಿ ಸರ್ಪೆ ಇಕ್ಕೇರಿದ ಸರ್ವನಾಶನೇ ಎನ್ನ ಪರಮೋದ್ದೇಶ. ಇಕ್ಕೇರಿದ ಅರಮನೆಗು ಧೂಮಕೇತು ಅದು ಪೊಗ್ಗುವೆ. ಇಕ್ಕೇರಿದ ರಾಜವಂಶನು ಧೂಳಿಪಟ ಮಲ್ಪುವೆ. ಇಕ್ಕೇರಿದ ಸೇನಾನಿ ಭರಮಪ್ಪ ನಾಯ್ಕರ್ನ ಮೋಕದ ಮಗಳು ರೂಪಸಿಯಾಯಿನ ರುದ್ರವ್ಯನೆ ಮದುಮ್ಯಾಪೆ ಬೊಕ್ಕ ಯಾನೆ ಇಕ್ಕೇರಿದ ದೊರೆಯಾದ ಮೆರಪೆ. ಆ
ಸೇನಾನಿ ಭರಮಪ್ಪ ನಾಯಕರೇ, ಹೌದಾದೆ ಗೌಜಿಗತ್ತಲ ತುಡರ್ದ ಸಾಲೆ ತೋಜೊಂದುಂಡು. ಆ ಕೋಟೆದ ಆಂಜನೇಯ ದೇವಸ್ಥಾನಡು ದಾನ ವಿಶೇಷ ಜಾತ್ರಣ ಅತ್ತು ಜಾಗರಣನ
ಯುವರಾಜ ಮಲ್ಲ ಸಂಕನ್ಯರೆ, ನಂಕು ತೆರಿಯಂದಿನ ವಿಶೇಷ ಹೌಲ ಈ ರಾತ್ರಿದ ಪೊರ್ತುಡು ಅಚ್ಚರಿಯ ಒಂದುಂಡು.
ಇಂದು ಅಚ್ಚರಿಯತ್ತು ತೆರಿದು ಮಲ್ತೊಂದುಪ್ಪನ ತಪ್ಪು ಬೇರ್ನೆ ಕಡ್ತು ಪಾಡ್ನ ಬೇಲೆ ಮಲ್ಪೊಡು.
ಅಂದ್ ತಪ್ಪುಗಾರರಿಗೆ ತಕ್ಕ ಶಿಕ್ಷೆ ಆವಡು. ಯಾನು ಪೋದು ತೆರಿಯಂದು ಬರ್ಪೆ.
ಉಂತುಲೆ ಆ ಕೋಟೆ ಕಾಪುನ ಕಲ್ಲಣ್ಣೆ ಮಲ್ಲಣ್ಣೆ ಓಡೆಪೋತಿರು.
ಕಲ್ಲನ್ನ ಮಲ್ಲನ್ನ
ಅಪ್ಪಣೆ ಯುವರಾಜರೇ.
ಕಲ್ಲಣ್ಣ, ಮಲ್ಲಣ್ಣ, ಅವಳು ದಾನೆ ವಿಶೇಷ?
ಅವು ಅವು ಎಂಕ್ಲೆಗ್ ತೆರಿಯಂದು ಯುವರಾಜರೇ.
ಅಂದು ಯುವರಾಜರೇ, ಎಂಕ್ಲೆಗೆ ದಾಲ ತೆರಿಯಂದು.
ದಾದನ ದೆಂಗ ಒಂದುಲ್ಲರು ಸತ್ಯ ಪಣ್ಪರ ಅತ್ ಕತ್ತಿದ ಕಡುತುಪರ.
ಸತ್ಯ ಪನ್ಪ ಯುವರಾಜರೇ, ಒಂತೆ ಪಡ್ತುರ್ ದುಂಬು ಇರುವೆರು ರಾಜ ದುಸುದಕುಲು ಇಂಚಿರ್ತೇ ಅಡೆ ಪೋಯರು. ಅಂಚಿ ಇಂಚಿ ತೂವೊಂದು ದಾದನಾ ಪಾತ್ರದಿತ್ತರು. ಗುಟ್ಟು ಭಾರೀ ಗುಟ್ಟು.
ದಾದ ಪಾತ್ರಂದಿತ್ತರು ಕೇಂಡರ ನಿಕುಲು?
ಒಂತೊಂತೆ ಕೇಂಡ ಯುವರಾಜರೇ. ಅವು ಬಣ್ಣ ಬಣ್ಣದ ಪೊನ್ನುಲ್ಗೆ, ರಂಗ್ ರಂಗದ ದುತ್ತೈತೆಗೆ, ಅಪ್ಸರೆ, ಅಮಲು, ಕುಪ್ಪಿ, ತೆಲಿಕೆ, ನಲಿಕೆ, ಕೆರ್ಪೆ, ಕೋಟೆ, ನಿಕ್ ಬಲ ಪೋಯ್ ಅಂಚ ಒಂತೊಂತೆ ಕೇಂಡ.
ಹ್ಮ್ ಸರಿ ಪೋಲೆ, ನಿಕ್ಲ ಬೇಲೆ ತುಲೆ.
ಅಪ್ಪಣೆ.
ದಂಡನಾಯಕರೇ, ಬಾರೀ ಕುತಂತ್ರ ನಡತೊಂದುಂಡು. ಈರೇ ಖುದ್ದಾದ ಪೋದು ವಿಚಾರಣು ಸರಿಯಾದ ತೆರಿಯೊಂದು ಬಲೆ. ಸತ್ಯ ಸಮಾಚಾರನು ರಾಜ್ಯಸಭೆಗೆ ತೆರಿಪಾಲೆ. ಹ್ಮ್ ಬೇಗ ಪೋಲೆ.
ಅಪ್ಪನ ಯುವರಾಜರೇ.
ಒಟ್ರಾಸಿ ನಮ್ಮ ಕರ್ಮ. ಬಲ ಬಲ ಪೊಯ್.
ಅಂದ್ ಬಲ ಪೋಯ್.
ರಾಜಾದಿರಾಜ,
ರಾಜ ಪರಮೇಶ್ವರ,
ಅರಿಕುಲ ಕುಠಾರ,
ವಿಜಯ ವಿಕ್ರಮ ವೀರ,
ಕೋಟೆ ಕೋಲಾಹಲ ಸಮರಶೂರ,
ಅತುಳ ಭುಜಬಲ ಚಕ್ರೇಶ್ವರ,
ಇಕ್ಕೇರಿ ರತ್ನ ಸಿಂಹಾಸನಾದ್ವೀಶ್ವರ,
ಶ್ರೀ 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 ದೊರೆ ಸದಾಶಿವ ನಾಯಕರಿಗೆ
ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಬಹುಪರಾಕ್.
ರಾಜಗುರು ರುದ್ರಾರಾಧ್ಯರೇ, ಮಂತ್ರಿ ಮಾಗದರೆ, ಮಹಾಸೇನಾನಿ ಭರಮಪ್ಪ ನಾಯಕರೇ, ಪ್ರಜಾ ಜನಕುಲೆ, ಎಂಕ್ಲನ ಹಿರಿಯರಾಯನ ಪರಮ ಪೂಜ್ಯ ಬಸಪ್ಪ ನಾಯಕರ್ನ ಬೊಕ್ಕ ಬಸವಾಂಬೆನ ಪುಣ್ಯಗರ್ಭದ ಜೋಕುಳಾಯಿನ ಚೌಡಪ್ಪ ನಾಯಕರಿ ಬೊಕ್ಕ ಭದ್ರಪ್ಪ ನಾಯಕರಿಗೆ ನಾಗಪುಂಚೊಡು ತೋಜಿಬತ್ತಿನ ದೈವದತ್ತವಾಯಿನ ನಾಗಮುರಿ ಕತ್ತಿ, ರಾಜಲಾಂಛನ, ವಜ್ರ ಕಿರೀಟ, ಬಂಗಾರ ಖಡ್ಯ ನಿಲಿಕೆ ತಿಕ್ಕಿನ ಸಿರಿ ಸಂಪತ್ತುದ ಸಂಕೇತನೆ ಇಕ್ಕೇರಿದ ರಾಜವಂಶ ವಿಜಯನಗರದ ಅರಸುಲನ ಅದೇಚಕು ಕಟ್ಟು ಕಟ್ಟಳೆಗೆ ಒಟ್ಟ ಬರಂದಿಲೆಕ್ಕ ನಡತೊನ್ನ ಇಕ್ಕೇರಿದ ರಾಜವಂಶದ ಧರ್ಮ. ಕಟ್ಟಳೆ ಮೀರಿದ ನಡತಿನ ಕೆಳಗೆ ಇಕ್ಕೇರಡು ಸ್ಥಾನ ಇಜ್ಜಿ. ಒಂದು ವಿಶೇಷ ರಾಜಸಭೆ. ದಂಡನಾಯಕರೇ, ಆಂಜನೇಯ ದೇವಸ್ಥಾನೋಡು ದಾನ ತಪ್ಪು ನಡತನ್ನೊಂದು ಪಲ್ಲೆ ಸಭೆಗೆ ತೆರೆಪಾಲೆ.
ದೊರೆಕುಲೆ, ಗುರುಕುಲೆ, ಪ್ರಜಾಜನಕುಲೆ, ಆಂಜನೇಯ ದೇವಸ್ಥಾನಡು ಯಾನು ತೂಯಿನ ನೋಟ ಪನಿಯರಾವಂದಿನ ಪಾತೆರದ ಕಾಟ.
ದಂಡನಾಯಕರೇ, ರಾಜಸಭೆಟ್ ಪಂಡದೆ ಅವಡು ಒಂದು ರಾಜಾಜ್ಞೆ.
ರಾಜಾಜ್ಞೆ ಆವಡು ದೊರೆಕುಲೆ. ಆಂಜನೇಯ ದೇವಸ್ಥಾನದ ಒತ್ತುಡು ಪಾಡ್ದಿನ ಡೇರೆದ ಉಲಾಯಿ ಕನ್ನ ಮಿನ್ಕುನ ಬೊಲ್ಪುದ ಬಲೆಟ್ಟು ಬನ್ನ ಬನ್ನದ ಪೊನ್ನುಲೆನ ನಲಿಕೆದ ನಡುಟು ಮಾಲೊಂದಿತ್ತೇರು ನಮ್ಮ ಎಲ್ಯ ಸಂಕನ್ನೇರು. ಒಂದು ಯಾನು ಕಣ್ಣಾರೆ ತೂಯಿನ ಸತ್ಯ.
ಯಾವ ಉಂತಲೆ ಏರವನು ಆ ರಾಜದ್ರೋಹಿ ಎಲ್ಲೆ ಸಂಕಣ್ಣನು ರಾಜ ಸನ್ನಿಧಾನಗೂ ಲೆತ್ತೊಂದು ಬಲೆ. ಪ್ರಜಾಜನಕುಲೇ, ನಮ್ಮ ದಂಡನಾಯಕಿಯರ್ನ ಪಾತೆರದ ಪಿರಿಕಾರ ಈ ನಮ್ಮ ಇಕ್ಕೇರಿದ ಯುವರಾಜೆ ಎಲ್ಲೆ ಸಂಕಣ್ಣೆ ಒರಿ ರಾಜದ್ರೋಹಿ. ಆಂಜನೇಯ ದೇವಸ್ಥಾನಡು ಅಮಲು ಪರಂದು ಅತ್ಯಾಚಾರ ಮಲ್ತೊಂದಿತ್ತಿನ ಅಕ್ಷಮ್ಯ ಅಪರಾಧಿ.
ಎನ್ನ ಬಾಲೆ ಎಲ್ಯ ಸಂಕಣ್ಣೆ ಅಪರಾಧಿಯ? ಇಜ್ಜಿ, ಉಂದೆನೆ ಯಾನು ನಂಬುಜಿ ನಂಬುಜಿ.
ಭದ್ರವೇ, ಒಂದು ರಾಜಸಭೆ. ದಂಡನಾಯಕರೇ, ನಮ್ಮ ಇಕ್ಕೇರಿದ ಶಾಸನದ ಪಿರಿಕಾರ ಈ ಅಪರಾಧಗೂ ವಾಶಿಕ್ಷೆ.
ಅಮಲು ಸೇವನೆ ಮಾಮಲ್ಲ ಅಪರಾಧ, ಐಕ್ ಶಿಕ್ಷೆ ಮರಣದಂಡನೆ.
ದಂಡನಾಯಕರೇ, ಈತ ಎಲ್ಯ ತಪ್ಪುಗು ಆತ ಮಲ್ಲ ಶಿಕ್ಷಣ ಬೊಡ್ಚಿ ಬೊಡ್ಚಿ.
ದೇವಿ, ದಂಡನಾಯಕರನ ಪಾತರ ಸತ್ಯ. ಅಪರಾಧಿ ಏರಾಂಡಲ ಸರಿ, ಶಿಕ್ಷೆ ಕೊರ್ದೇ ಶುದ್ಧ. ಈ ಇಕ್ಕೇರಿದ ಪಟ್ಟದ ಮಣೆತ ಕಟ್ಟ ಕಟ್ಟಲಿಗೆ ತರೆ ತಗ್ಗಾದು ರಾಜದ್ರೋಹ ಮಲ್ತಿನ ಎಲ್ಲೆ ಸಂಕಣ್ಣಗೆ ಮರಣದಂಡನೆ ಒಂದು ರಾಜಾಜ್ಞೆ.
ಅಯ್ಯೋ ದೇವೆರೆ, ಒಂದು ದಾದ ವಿಚಿತ್ರ ದಂಡನೆ. ಏರೆಗು ಏರು ಕೊರ್ಪಿನ ಶಿಕ್ಷೆ, ಉಂದೆಕ್ ದಾಂತೆ ಪೋಂಡ ರಕ್ಷೆ. ದೇವಾ ಅಘೋರೇಶ್ವರ, ಅಪ್ಪೆ ಮೂಕಾಂಬಿಕೆ, ನಿಕಲು ದಾಯೆ ಕಲ್ಲದ ಮೂರ್ತಿಯಾದೆ ಕುಲುದರು. ಗುರುದೇವ, ಈರುದಾಯ ಮೌನವಾದ ಉಲ್ಲರು. ಪಾತೆರ್ಲೆ ಗುರುದೇವ, ಪಾತೆರ್ಲೆ.
ಕರಿದು ಪೋಯ್ನೆಕ್ ಅರ್ಧ ದಾನೆ ಫಲ. ಎಲ್ಲೆ ಸಂಕಣ್ಣೆ ಅಪರಾಧಿ, ದೊರೆಕುಲೆನ ಶಿಕ್ಷೆ ಮರಣದಂಡನೆ. ರಾಜ ಶಾಸನ ಮೀರಿಯರೆ ಸಾಧ್ಯನ? ಆಂಡ ಅಪರಾಧಿ ಮಾಪು ನತ್ತೇಡ ಶಿಕ್ಷೆ ಕಮ್ಮಿ ಆಯರೆ ಸಾಧ್ಯ ಉಂಡು.
ಹಾ ಗುರುದೇವ, ಒಂದು ಸತ್ಯನ ಅಂದು ಬಾಲೆ ಎಲ್ಲೆ ಸಂಕಣ ಈ ಪಟ್ಟದ ಮಣಿತ ಮದಿಪುಗು ತರೆ ತಗ್ಗಾದು ರಾಜಸನ್ನಿಧಾನಡು ಮಾಪು ನಟ್ಟನು ಮಗ. ಹ್ಞೂ ನಟನು ಮಾಪು.
ಛೇ, ಒಂದೊಂಜಿ ರಾಜ್ಯಸಭೆನ ಅಪರಾಧನು ಸಾಬೀತು ಮಲ್ಪೆರ ಸಾಧ್ಯದ ಅಂತ ಕಣ್ಣ ಸಾಕ್ಷಿದ ದುಣ್ಣೋಗೆ ಶಿಕ್ಷೆ ಕೊರ್ಪಿನ ಈ ರಾಜಶಾಸನದ ದುಷ್ಟ ಪರಂಪರೆಗೆ ಎನ್ನ ಧಿಕ್ಕಾರ. ಮಗೆ ಪನ್ಪಿನ ಮಮಕಾರದಂತೆ ವಿಚಾರ ಸಚಾರ ಮಲ್ಪಂದೆ ಕತ್ತಲೆ ಕೋಣೆಗೆ ಪಾರ್ದು ಇತ್ತೆ ಮಾತ್ರನ ಎದುರುಡು ಕೈಕಾರುಗು ಸಂಕೋಲೆ ತರ್ಕದು ಉಂತಾದು ಅಪಮಾನ ಮನ್ಪುನ ದುಷ್ಟ ನೀತಿಗೆ ಎನ್ನ ಧಿಕ್ಕಾರ. ನ್ಯಾಯಾನ್ಯಾಯನ ಮದಿಪು ಮನ್ಪಂದೆ ಮನ ಬತ್ತಿಲಕ ಮರಣದಂಡನೆ ಕೊರ್ಪಿನ ಮಾನ ಕೆಟ್ಟಿನ ಪೊಟ್ಟು ಕಟ್ಟು ಕಟ್ಟಳೆದ ಟಕ್ಕು ನೀತಿದ ಪಟ್ಟದ ಮನೆಕು ಎನ್ನ ಧಿಕ್ಕಾರ.
ದಾನೆ ಪಂಡ ರಾಜ ಸನ್ನಿಧಾನಡು ಮಾಪು ನಟ್ಟುನ ಬುಡುದು ಮಲೆ ಮಲೆದು ತೂ ಒಂದು ಧಿಕ್ಕಾರ ಪನೊಂದುಲ್ಲನ ದೂರ್ತ.
ಈಲ ಎನ್ನ ಮಗೆನ. ಹ, ಯಾನ್ ಎಂಚಿನ ಕೆಲಸ ಮಲ್ತು ಬುಡಿಯೇ.
ಹ್ಮ್
ಅಯ್ಯೋ ದೇವೆರೆ, ಪತ್ತು ತಿಂಗಳು ತುಂಬುದು ತಾಂಗದು ತಾಂಕದು ಮಲ್ಲೆ ಮಲ್ತಿನ ಎನ್ನ ಬಾಲೆ ಎಲ್ಯ ಸಂಕಣ್ಣಗ್ ತುಂಬುದಿ ರಾಜಸಬೆಟ್ಟು ಹಾಕದು ಅಪಮಾನ ಮಲ್ತೆನ. ಅಯ್ಯೋ ಕುಮಾರ, ಏನನ್ನು ಮಾಪು ಮಲ್ಪು ಮಗ, ಮಾಪು ಮಲ್ಪು.
ನಿಕುಲು ಮಾತೆರ್ಲ ಜಿಡೆದೆತ್ತಿ ಸರ್ಪದ ಜಿಡಕೆ ಹಾಕೊಂದುಲ್ಲರ ಅಮ್ಮಾಜಿ. ಎನ್ನ ಮೈಟ್ ಪರಪನ ಒಂಜೊಂಜಿ ಬೊಟ್ಟು ನೆತ್ತೆರಲ ಈ ಇಕ್ಕೇರಿದ ಪಟ್ಟದ ಮಣೆಕು ಪ್ರತಿಕಾರ ಮನ್ಪಂದೆ ಬುಡಂದು. ಅಪರಾಧದ ಅಂತ ಶಿಕ್ಷೆ ಕೊರ್ಪಿನ ಈ ರಾಜಶಾಸನದ ಪ್ರತಿಯೊಂಜಿ ಅಕ್ಷರಲ ಎನ್ನ ಕಣ್ಣ ತೂತ ಕೀಡಿತಾಗದು ಪೊತುದು ಪೋವಡು. ಅಧಿಕಾರದ ಕತ್ತಿ ಕೈಟು ಪತೊಂದು ನಿರಪರಾಧಿಲೆನ ನೆತ್ತೆರಡು ಪ್ರೇತನಲಿಕೆ ನಲ್ತೊಂದುಲ್ಲರ. ಒಂದು ಬೆಲಿದಿಂಜಿ ರಾಜಸಭೆ ಹತ್ತು ಪಿಲೆ ತಿಂಜಿ ಸುಡುಗಾಡು ಸುಡುಗಾಡು.
ಎಲ್ಲೆ ಸಂಕಣ್ಣ, ಮದಿಪು ಮೂರುನ ಮಂಡೆ ತುಂಡಾದು ಪೋವು. ಏರೌಲು ಈ ಅಪರಾಧಿನ ಶೂಲೋಗು ಪಾಡ್ಲೆ, ಪ್ರಾಣದೆಪ್ಪುಲೆ, ಒಯ್ತದು ಪೋಲೆ.
ಅಯ್ಯೋ ಪರಮೇಶ್ವರ, ಎನ್ನ ಬಾಲೆಗು ರಕ್ಷಣೆನೇ ದಾಂತೆ ಪೋಂಡ. ಗುರುದೇವ, ಮಹಾಮಂತ್ರಿಲೆ, ದಂಡನಾಯಕಿರೆ, ದಾಯಿ ದಾಯಿ ಏರ್ಲ ಮನಿಪುಜರು. ಈ ಇಕ್ಕೇರಿದ ಸೂರ್ಯ ಚಂದ್ರರೇನು ಕಾಪೆರೆ ಏರ್ಲ ದುಂಬು ಬರ್ಪುಜರ. ಎನ್ನ ಬಾಲೆದೊಟ್ಟಿಗೆ ಎಂಕಲ ಮರಣದಂಡನೆ ಕೊರ್ಲೆ. ಅಯ್ಯೋ ಮಗ ಮಗ ಮಲ್ಲ ಸಂಕಣ್ಣ.
ಅಮ್ಮ, ದಾಯಗಾದ ಈ ಉದ್ವೇಗ ಈರಿಗೆ ದಾದ ಬೋಡಮ್ಮ, ಎನಡ ಪನ್ಲೆ. ಪೆದಿ ಅಪ್ಪೆನ ಕಣ್ಣೀರು ಒಚ್ಚಂದಿನ ಜೋಕುಲು ಜೂವೊಡಿತ್ತದ ದಾನಮ್ಮ ಫಲ ಪಣ್ಲೆಮ್ಮ, ಈರಿಗೆ ದಾದ ಬೋಡು.
ಮಗ ಮಲ್ಲ ಸಂಕಣ್ಣ, ಯಾನ ಕೇಂಡಿನ ಕೊರ್ಪನ ಮಗ.
ಕೊರ್ಪೆಮ್ಮ, ಈ ಇಕ್ಕೇರಿದ ಕುಲ ದೇವೆರ್ನಾಚೆ, ಈರ್ನ ಪವಿತ್ರವಾಯಿನ ಪಾದದಾಚೆ ಕೇಳ್ಲೆ, ದಾದ ಬೋಡು ಪನ್ಲೆಮ್ಮ.
ಬಾಲೆ ಸಂಕಣ್ಣ, ಎಂಕ್ ಎಂಕ್ ಎನ್ನ ಎಲ್ಲಿ ಸಂಕಣ್ಣನ ಪ್ರಾಣ ಒರಿಪಾವುಡು ಮಗ, ಆಯನ ಬದುಕಾದ ಕೊರ್ಪನ.
ಅಮ್ಮ, ಎತದೆಪ್ಪಡೆ ಪಟ್ಟೊಡು ಕುಲ್ಲುಲೆ. ಈ ಮಲ್ಲ ಸಂಕಣ್ಣನ ಪ್ರಾಣ ಕೊರ್ದಾಂಡಲ ಎಲ್ಲೆ ಸಂಕಣ್ಣನ ಪ್ರಾಣನು ಒರ್ತು ಕೊರ್ಪೆ. ಒಂದು ಸತ್ಯ, ಒಂದು ಸತ್ಯ. ಇಕ್ಕೇರಿದ ಪಟ್ಟದ ದೊರೆಕುಲೆ, ಗುರುಕುಲೆ, ಪ್ರಜಾಜನಕುಲೆ, ರಾಜ ಸನ್ನಿಧಾನದ ತೀರ್ಪುನು ನಮ್ಮ ಮಾತ ಕೇಂಡಿನ ಪಾತ್ರ ಸತ್ಯ. ಆಂಡ ಅಪರಾಧನು ಬದ್ಧ ಮಲ್ಪಂದೆ ಅಪರಾಧಿಗೆ ಶಿಕ್ಷೆ ಕೊರ್ಪಿನ ತೀರ್ಪು ಎನ್ನ ದೃಷ್ಟಿಡು ತಪ್ಪು. ಒರಿ ಮಾಲೊಂದಿತ್ತೆಡ ಆಯೆ ಅಮಲು ಪಾಡೊಂದಿತ್ತೇ ಪನ್ಪಿನ ತಪ್ಪು ತೀರ್ಮಾನ. ಒರಿ ಪೊಣ್ಣುಲೆನ ನಡುಟಿತ್ತೆಡ ಆಯೆ ವ್ಯಭಿಚಾರಿ ಆಯರ ಸಾಧ್ಯನ. ಇಂಚಿನ ವಿಚಾರದಾಂತಿನ ಆಚಾರ ಜೀವದೆಪ್ಪುನ ಶಾಸನಗೂ ಜೀವ ಕೊರಿಯರ ಸಾಧ್ಯನ. ಸಂಶಯಗೂ ಶಾಸನಡು ಸ್ಥಾನ ಇಜ್ಜಿ. ಅಂಚಾದು ರಾಜಸನ್ನಿಧಾನ ಈ ಶಿಕ್ಷೆನ ರದ್ದು ಮಲ್ತದು ಎಲ್ಲೆ ಸಂಕಣಗು ದಯಾಭಿಕ್ಷೆ ಕೊರಡು ಎನ್ನ ಪ್ರಾರ್ಥನೆ.
ಅಂಚಾಂಡ ದಂಡನಾಯಕರ ಕಣ್ಣಾರೆ ತೂತಿನ ಸತ್ಯ ಸುಳ್ಳಾದ ಪೋಂಡ.
ದಂಡನಾಯಕರನ ಕರ್ತವ್ಯದ ಮಿತ್ತು ಎಂಕ್ ಸಂಶಯಲ ಇಜ್ಜಿ, ರಾಜಸನ್ನಿಧಾನದ ತೀರ್ಮಾನದ ಮಿತ್ತು ಆತಂಕಲ ಇಜ್ಜಿ. ಆಂಡ ಒಂದೊಂಜಿ ಅವಸರದ ತೀರ್ಪೊಂದು ತೆರಿಪಾವನನೇ ನನ್ನ ಉದ್ದೇಶ.
ಗುರುದೇವ, ಮಲ್ಲ ಸಂಕಣ್ಣನ ಪಾತರೆ ಕೇಂಡರ?
ರಾಜನ್, ಕ್ಷತ್ರಿಯಸ್ಯ ಪರೋಧರ್ಮ ಪ್ರಜಾನಾಮೇವ ಪಾಲನಂ. ಕೆರ್ಪುನೆಡ್ಲ ಕಾಪುನ ಕೆಲಸ ಮಲ್ಲ ಅದುಂಡು. ಯುವರಾಜ ಮಲ್ಲ ಸಂಕಣ್ಣನ ಪಾತ್ರದ ತುಡರ್ಡು ಸತ್ಯದ ಬೊಲ್ಪು ತೋಜುಂಡುಂಡು. ಬಜಿ ಕಣ್ಣುಡು ತೂಂಡ ಯಾವಂದು, ಕೆಬಿಟ್ ಕೇಂಡ ಯಾವಂದು.
ಗುರುದೇವ, ಅಂಚಾಂಡ ಎಂಕುದಾದ ಅಪ್ಪಣೆ?
ಕ್ಷಮಾದಾನ, ದಯಾಭಿಕ್ಷೆ.
ಅಪ್ಪಣೆ ಗುರುದೇವ. ದಂಡನಾಯಕರೇ, ಎಲ್ಯ ಸಂಕಣ್ಣನ ಸಂಕಲೆ ಬುಡುಪಾಲೆ, ಮರಣದಂಡನೆ ರದ್ದು ಮಲ್ಪುಲೆ, ಒಂದು ರಾಜಾಜ್ಞೆ.
ದೊರೆ ಸದಾಶಿವ ನಾಯಕರಿಗೆ ಜಯವಡೆ.
ದೇವಡೆ.
ಜಯ ಅವಡು.
ಅಪ್ಪಾಜಿ, ಒಂದು ಅಪರಾಧಿಗೆ ಕೊರ್ಪಿನ ರಕ್ಷಣೆ ಅತ್, ನಮ್ಮ ರಾಜಶಾಸನದ ಧರ್ಮ ಸೂಕ್ಷ್ಮಗೂ ಕೊರ್ಪಾಯಿನ ಶ್ರೀರಕ್ಷೆ.
ಸಂಕಣ್ಣ, ಎನ್ನ ವಿವೇಕದ ಕಣ್ಣು ಜತ್ತನ ಮಗ.
ಅಪ್ಪಾಜಿ, ಅಪ್ಪಾಜಿ.
ರಾಜ್ಯದ ನಾಯಕ ನಾಡು ಇಕ್ಕೇರಿ, ನಾಯಕ ನಾಡು ಇಕ್ಕೇರಿ.
ಇದಮುಟ ಸಾಮ್ರಾಟ್ ಸಂಕಣ್ಣೆ ನಾಟಕದ ರಡ್ಡನೇ ಎಗ್ಗೆ ಕೇಂಡರು. ಪಾತ್ರ ಪೊಲಬು ರುದ್ರಾರಾಧ್ಯ ಮುರಳೀಧರ ಕಾಮತ್, ಮಲ್ಲ ಸಂಕಣ್ಣ ಶಶಿರಾಜ್ ರಾವ್ ಕಾವೂರು, ಎಲ್ಯ ಸಂಕಣ್ಣ ಗುರುಪ್ರಸಾದ್, ಭರಮಪ್ಪ ಸುರೇಶ್ ಬಜ್ಪೆ, ಕಲ್ಲಣ್ಣ ಲತೀಶ್ ಪಾಲ್ದಾನೆ, ಮಲ್ಲಣ್ಣ ಸಂತೋಷ್ ಶೆಟ್ಟಿ, ಸರ್ಪಕ್ಕೆ ಮಧುರಾ ಆರ್ಜೆ, ವಿರೂಪಣ್ಣ ಬೊಕ್ಕ ಸದಾಶಿವೆ ಮೈಮ್ ರಾಮದಾಸ್, ಭದ್ರವ್ವೆ ಅಕ್ಷತಾ ರಾಜ್ ಪೆರ್ಲ.
ನಾಯಕ ನಾಡು ಇಕ್ಕೇರಿ. ಭವ್ಯ ಬೌಸದ ಕೆಳದಿ ದೂರುದ ಧರ್ಮ ದೇಶದ ಧವಳಗಿರಿ, ಧರ್ಮ ದೇಶದ ಧವಳಗಿರಿ. ನ್ಯಾಯೊಡು ನಡತಿನ ನಾಯಕೆರಿ, ಕಾಯೊಡು ಕಾಪುನ ಕರ್ತವ್ಯ.
ರಚನೆ ರತ್ನಾಕರ ರಾವ್ ಕಾವೂರು, ಸಂಗೀತ ಗುರು ಬಾಯಾರ್ ಬೊಕ್ಕ ರವೀಂದ್ರ ಪ್ರಭು, ನಿರ್ಮಾಣ ಲತೀಶ್ ಪಾಲ್ದಾನೆ, ಅಕ್ಷತಾ ರಾಜ್ ಪೆರ್ಲ. ನಾಟಕದ ನನತ ಎಗ್ಗೆಡು ಕುಡತಿಕ್ಕಗ ಸೊಲ್ಮೆಲು.
ನಾಯಕ ವಂಶದ ವೀರ ಪರಂಪರೆ ಪ್ರೀತಿಡು ತುಂಬಿನ ತುಳುನಾಡು.
ನಾಯಕ ವಂಶದ ವೀರ ಪರಂಪರೆ ಪ್ರೀತಿಡು ತುಂಬಿನ ತುಳುನಾಡು. ಕಾಯಕದೆಚ್ಚಿಡು ಪಚ್ಚೆ ಪಾಡಿನ, ಕಾಯಕದೆಚ್ಚಿಡು ಪಚ್ಚೆ ಪಾಡಿನ ತಂಕೊಡು ತಾಂಗಿನ ತಳನಾಡು, ತಂಕೊಡು ತಾಂಗಿನ ತಳನಾಡು. ಅಂಕ ಸಾಧನೆದ ಬಿಂಕದ ಬೂಡು ಸಂಕಣ್ಣ ನಾಯ್ಕಿರೆ ಶಕ್ತಿದ ನಾಡು. ದಕ್ಕಣ ಸೀಮೆದ ಬೀರೆರೆ ಬೂಡು. ಭರತ ಖಂಡದ ಕನ್ನಡ ರಾಜ್ಯದ ನಾಯಕ ನಾಡು ಇಕ್ಕೇರಿ, ನಾಯಕ ನಾಡು ಇಕ್ಕೇರಿ. ಭವ್ಯ ಬೌಸದ ಕೆಳದಿ ದೂರುದ ಧರ್ಮ ದೇಶದ ಧವಳಗಿರಿ, ಧರ್ಮ ದೇಶದ ಧವಳಗಿರಿ. ನ್ಯಾಯೊಡು ನಡತಿನ ನಾಯಕೆರು ಕಾಯೊಡು ಕಾಪುನ ಕರ್ತವೆರು, ನ್ಯಾಯೊಡು ನಡತಿನ ನಾಯಕೆರು ಕಾಯೊಡು ಕಾಪುನ ಕರ್ತವೆರು. ಧೈರ್ಯನು ಗೆಂದಿನ ದಕ್ಷೆರೆ ನಾಡು, ಶೌರ್ಯನು ಗೆಲ್ತಿನ ರಕ್ಷದ ಬೂಡು, ಶೌರ್ಯನು ಗೆಲ್ತಿನ ರಕ್ಷದ ಬೂಡು, ಶೌರ್ಯನು ಗೆಲ್ತಿನ ರಕ್ಷದ ಬೂಡು.